ಕಲ್ಲು ಗಣಿಗಾರಿಕೆಗೆ ಅದುರಿವೆ ಜೀವಗಳು.
ಮಣಿ ಬರೀ ಬಿರ್ಸ್ರಿ, ಬಿರ್ಸಿನ ಹೊಡೆದ್ರ ಮನಿ ಗದ ಗದ ನಡತತ್ರಿ.
ನ್ಯಾಯ ಕೇಳಿದ್ರೆ ಬೀಳುತ್ತೆ ಕೇಸ್.
ನಮ್ಮ ಮ್ಯಾಲ ಸ್ವಲ್ಪ ಕಂಪ್ಲೇಂಟ್ ಕೊಡ್ರಿ ಅವರು.
ಸ್ಫೋಟದ ಹೊಡೆತಕ್ಕೆ ಮನೆಗಳಲ್ಲಿ ಬೀಳುತ್ತಿದೆ ಬಿರುಕು. ರೈತನ ಗೋಳು ಕೇಳುವವರು ಯಾರು?
ಈ ಪ್ಲಾಸ್ಟಿಕ್ ನಮ್ ಕಟೋಡ್ ಬಿದ್ದಾವ್ರಿ. ಹೊಳ್ಳಿ ಕಡೆ ಬೋರ್ ನೀರ್ ಕಮ್ಮಿ ಆಗ್ಯಾವ್ರಿ. ಮತ್ತ ಬೆಳಿ ಪರಿಹಾರ ಕೊಡ್ತೀವಿ ಅಂದರು ಇನ್ನೂ ಕೊಟ್ಟಿಲ್ರಿ ಸರ.
ನೂರಾರು ಮನೆಗಳು, ರೈತರ ಹೊಲಗಳು ಹೊಂದಿರುವ ಊರು ಆನೆಗುದ್ದಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಚಿಕ್ಕ ಗ್ರಾಮ. ಇಲ್ಲಿನ ಗ್ರಾಮಸ್ಥರು, ರೈತರು ಜಮೀನುಗಳಲ್ಲಿ ಮನೆಗಳನ್ನು ಕಟ್ಟಿಕೊಂಡು ಬಿತ್ತನೆ ಮಾಡಿ ಸಹಜ ಜೀವನ ಸಾಗಿಸುತ್ತಿರುವಾಗ ಬರ ಸಿಡಿಲಿನಂತೆ ಬಂದ ಅವಾಂತರ ಇವರೆಲ್ಲರ ಜೀವನ ಬಿಗಡಾಯಿಸುವಂತೆ ಮಾಡಿದೆ.
ಮಣಿ ಕ್ರಾಕ್ ಹೊಡ್ದತ್ರಿ. ನಮಗೇನು ಧೂಳು ಬರೋದಿಲ್ರಿ, ಒಂದ್ ಸ್ವಲ್ಪ ದೂರ ಐತ್ರಿ ಹೊಲ. ಕ್ರಾಕ ನಿಧಾನ ಒಟ್ಟು ಹೊಡ್ರಿ, ನಿಧಾನ ಒಟ್ಟು ಹೊಡ್ರಿ, ಸ್ಲೋ ಹೊಡ್ರಿ, ಬ್ಲಾಸ್ಟ್ ಭಾಳ ಬಿರ್ಸಾಕತ್ತದ ಅಂತ ಹೇಳಿನ್ರಿ. ಕಂಪ್ನಿಯವ್ರಿಗೆ ಹೇಳಿನ್ರಿ, ಮಾತು ತಿಳಿದಿಲ್ಲ. ಹೊಲ ಕೊಟ್ಟ ಮಾದಾರ ಎಲ್ಲಪ್ಪಗೂ ಹೇಳಿನ್ರಿ. ಹೇಳ್ತೇನ್ರಿ ಸಾವ್ಕಾರ ಅಂತ ಅಂದ್ರಿ. ಹೇಳ್ತೀನಿ ಹೇಳ್ತೀನಿ ಅನ್ಕೋತ ಒಂದು ತಿಂಗಳ ದಿನ ಹೋತ್ರಿ. ಏನು ಕ್ರಾಕ್ ಹೊಡ್ದತ್ರಿ, 20 ಅಂದ್ರೆ ಕ್ರಾಕ್ ಹೊಡ್ದತ್ರಿ ಮಣಿ. ಬರೀ ಬಿರ್ಸ್ರಿ, ಬಿರ್ಸಿಲಿ ಹೊಡೆದ್ರ ಮನಿ ಗದ ಗದ ನಡತತ್ರಿ. ಆ ನಮೂನಿ ಮತ್ತು 18-20 ಮಂದಿ ಇದ್ವಿ ನಾವು ಹೊಲ್ಲಾಗ. ಅಷ್ಟು ಮೂರು ಮಂದಿ ಕೂಡಿದೀವಿ. ದನ ಅದಾವು, ಕರ ಅದಾವು, ಮತ್ತು ಅಷ್ಟ್ರು ಕುರಿ ಅದಾವ ಮಗ್ಗಲ್ಕ. ಈ ನಮೂನಿ ಹೊಡ್ರ ಬಂದ್ ನೋಡ್ರಿ, ಬಂದ್ ನೋಡ್ರಿ, ವಾಟ್ಸಪ್ ಬಿಡಂದ್ರಿ ಫೋನ್ಯಾಗ. ಬಿಟ್ಟನ್ರಿ. ನನಗ ನಿನಗ ದೂರತ್ತಿ ಸಂಬಂಧ ಇಲ್ಲ, ನೀ ಬೇಕಾದ್ರೆ ಹೋಗಂತಂದ್ರಿ.
ಈ ಭಾಗದಲ್ಲಿ ಬೃಹತ್ತಾಗಿ ನಡೀತಾ ಇರುವಂತಹ ರಾಷ್ಟ್ರೀಯ ರಸ್ತೆ ಕಾಮಗಾರಿ ಯೋಜನೆಯ ರಸ್ತೆ ಕಾಮಗಾರಿಗೆ ಬೇಕಾಗುವ ಜಲ್ಲಿ ಕಲ್ಲುಗಳಿಗಾಗಿ ಸ್ಟೋನ್ ಕ್ರಷರ್ ಅನುಮತಿಯನ್ನ ಈ ಭಾಗದಲ್ಲಿ ನೀಡಲಾಗಿದೆ. ಅನುಮತಿ ಸಿಕ್ಕಿದ್ದೇ ತಡ ಎಂದು ಗುತ್ತಿಗೆದಾರ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ನಿಯಮಗಳನ್ನು ಗಾಳಿಗೆ ತೂರಿ ಬೇಕಾಬಿಟ್ಟಿಯಾಗಿ ಮಾಡುತ್ತಿರುವ ಕಲ್ಲು ಗಣಿಗಾರಿಕೆಯಿಂದ ಸುತ್ತಮುತ್ತಲಿನ ಜನಜೀವನ ನರಕವನ್ನಾಗಿಸಿದೆ. ನಿಯಮ ಮೀರಿ ಹೆಚ್ಚಿನ ಪ್ರಮಾಣದ ಜಿಲೆಟಿನ್ ಬಳಸಿ ಮಾಡಲಾಗುತ್ತಿರುವ ಬ್ಲಾಸ್ಟಿಂಗ್ದಿಂದ ಕಲ್ಲುಗಳು ಹಾರಿ ಅಕ್ಕಪಕ್ಕದ ಜಮೀನುಗಳಲ್ಲಿ ಬೀಳುತ್ತಿವೆ. ಧೂಳು ಹಾರಿ ಬೆಳೆ ನಾಶವಾಗುತ್ತಿದೆ. ಮನೆಗಳು ಬಿರುಕು ಬಿಡುತ್ತಿವೆ.
ಈಗ ನಮ್ಗೆ ಧೂಳು ಬರತ್ತದ ಹೊಲಕ್ಕ. ಮುಂದ ಧೂಳು ಬರ್ತದಪ್ಪ ಅಂತ ಅವ್ರಿಗೆ ಅಂತ ಅಂದಿವ್ರಿ ನಾವು, ನುಕ್ಸಾನ ಆಕತ್ ಅಂತೇಳಿ. ಅಲ್ಲೇ ಅತ್ತ ಇತ್ತಾಗ ಒಂದಿಷ್ಟು ಲಾಗೋಡ್ ಮೊದಲು ಕೊಟ್ಟಾರ್ರಿ. ನಮ್ಗ ಏನ್ ಧೂಳ್ ಬರುದಿಲ್ಲ ನಿಮ್ಮ ಹೊಲಕ್ಕ ಅಂತಂದ್ರಿ. ಬರ್ತದಂತ ನಾವ್ ಅಂತೀವ್ರಿ. ಅಂದ್ರಕರ ಹಂಗಾರ ನಿಮ್ಮ ಹೊಲಕ್ ಬರ್ಲ ಅಂದ್ರಕ ಹಂಗಾರ ನಮ್ಮ ಹೊಲ ನಾವು ಬಾಳೆ ಮಾಡ್ತೀವಿ, ನಿಮ್ದು ಚಾಲು ಮಾಡ್ಕೊರಿ ಅಂತ ಅಂದಿವ್ರಿ ನಾವು. ಅಂದಿಂದ ನಾವು ನಮ್ಮ ಮ್ಯಾಲ ಸ್ವಲ್ಪ ಕಂಪ್ಲೇಂಟ್ ಕೊಟ್ರಿ ಅವ್ರು.
ಯಾರು?
ಇವ್ರು ಕಂಪ್ನಿಯವ್ರಿ.
ಏನಂತ?
ಇವರು ಕ್ವಾರಿಯಾಗ ಬಂದು ದಂಧೆ ಮಾಡಾಕತ್ತಾನಂತ್ರಿ. ನಾನು ಅಂತಲೇಕ ನಾವು ಹೊಳ್ಳಿ ಅಲ್ಲಿ ಸ್ಟೇಷನ್ದಾಗ ಅವರು ಪೊಲೀಸರು ಐತಿ ಎಲ್ಲಾರು ಏನಂದ್ರೆ ಅವ್ರಿಗೆ ಕಂಪ್ನಿಯವ್ರು ಕರ್ಸಿರಿ. ಅಲ್ಲಿ ಕರ್ಸಿದಾಗ ಅವ್ರಿಗೆ ಧೂಳ ಹೊಲಕ್ಕೆ ಧೂಳು ಬರೋದಂತ, ಕಲ್ಲು ಬರ್ತಾವಂತ, ಮತ್ತು ಅವ್ರ ಪರಿಹಾರನ ಕೊಡ್ರಪ್ಪ ಅಂತ ಸಾವಿರ ಅಂದ್ರೆ.
ಮನೆಗಳು ಬಿರುಕು ಬಿಡುವುದನ್ನ ನೋಡಿ ಪ್ರಶ್ನಿಸಲು ಹೋದ ರೈತರ ಮೇಲೆ ಕೇಸ್ ದಾಖಲಿಸಿ ಹೆದರಿಸುತ್ತಿರುವ ಗುತ್ತಿಗೆದಾರರು ರೈತರಿಗಾಗುತ್ತಿರುವ ನಷ್ಟದ ಪರಿಹಾರ ನೀಡದೆ ಹಾಗೂ ಯಾವುದೇ ತರಹದ ನಿಯಮ ಪಾಲನೆ ಮಾಡದೆ ದಿನನಿತ್ಯ ಹೆಚ್ಚಿನ ಪ್ರಮಾಣದ ಬ್ಲಾಸ್ಟಿಂಗ್ ಮಾಡುತ್ತಿದ್ದಾರೆ.
ಇದು ನಮ್ದು ಆನೆಗುದ್ದಿ ಗ್ರಾಮದ ಜಮೀನು. ಬಟ್ಕುರ್ಕಿ ಹೋಗು ಒಳದಾರಿಯಿಂದ ಬರ್ತಕ್ಕಂಥ ಜಮೀನುಗಳಿಗೆ ಸಂಬಂಧಪಟ್ಟಂತ ಇದು ಒಂದು ಸಮಸ್ಯೆ. ಇಲ್ಲಿ ಗೋವಾ ಟು ಹೈದರಾಬಾದ್ ರಾಷ್ಟ್ರೀಯ ಹೆದ್ದಾರಿ ಫೋರ್ವೇ ರೋಡ್ಗಳು ಬಂದದ. ಈಗ ಎಲ್ಲ ಕಡೆ ಭಾಳ ಫೋರ್ಸ್ ಆಗಿ ಕೆಲಸ ನಡೀತಾ ಇದೆ. ಆ ಕಂಪ್ನಿಯವರು ಅವ್ರಿಗೆ ಎಲ್ಲೆಲ್ಲಿ ಸರ್ಕಾರ ಜಮೀನು ಅದಾವ ಅಲ್ಲಲ್ಲೇ ಅದನ್ನ ಜಮೀನು ಅಕ್ವೈರ್ ಮೇಲಾಧಿಕಾರಿಗಳಿಂದ ಮಾಡಿಕೊಂಡು ಅಲ್ಲಿ ಕ್ವಾರಿ ಮಾಡಿದಾರ. ಆಗ ಏನು ಕ್ವಾರಿ ಮಾಡ್ಯಾರ, ಆ ಸರ್ವೆ ನಂಬರ್ 126, ಅದ್ರ ಕೆಳಭಾಗದಲ್ಲೇ ನಂದು 125/2, ನಂದು 5 ಎಕರೆ 26 ಗುಂಟೆ ಜಮೀನು. ಸೊ ಅಲ್ಲಿಗೆ ಈ ಕ್ವಾರಿ ಮಾಡಿರೋದ್ರಿಂದ ನಮಗ ದಾರಿನೂ ಬಂದಾಗ್ಯದ. ಮತ್ತ ಮುಂದ ಇನ್ನ ಯಾವುದೇ ರೀತಿ ನಾವು ಹೊಲದಾಗ ಆಕ್ಟಿವಿಟೀಸ್ ಮಾಡಕ್ ಆಗೋದಿಲ್ಲ. ನಮ್ಮ ಹೊಲದಾಗ ಸ್ವಲ್ಪ ಕಂಟಿ ಅಂಥವು ಇಂಥವು ಬೆಳೆದಿದ್ದು ಹಸನ್ ಮಾಡಾಕ ನಮ್ಮ ಅಣ್ಣಾರನ್ನ ಕಳಿಸಿದ್ವಿ. ಮತ್ತು ಬಾಜು ರೈತರ ಸಹಾಯ ಕೇಳಿದ್ವಿ. ಅವರೆಲ್ಲ ನಿಂತು ಹಸನ್ ಮಾಡಿ ಏನಾದರೂ ಒಂದು <clears throat> ಪೀಕ್ ಮಾಡೋಣ ಅಂತೇಳಿ ನಾಲ್ಕಾರು ಸರಿ ಬಂದ <clears throat> ವಾಪಸ್ ಹೋದರು. ಅಲ್ಲಿ ಏನು ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರ 126 ಅದ್ರ ಬಾಜು ಕೆಳಗ ನಮ್ದೇ ಇದ್ದಾಗ ಬ್ಲಾಸ್ಟ್ ಮಾಡಿದಾಗ ಬ್ಲಾಸ್ಟ್ ಮಾಡಿದಂತ ಕೆಲವೊಂದು ಕಲ್ಲಿನ ದೊಡ್ಡ ದೊಡ್ಡ ಬಂಡೆಗಳು ಬಂದು ಬೀಳುವುದು, ಸಣ್ಣ ತುಕುಡಿಗಳು ಬಂದು ಬೀಳುವುದು, ಇದೆಲ್ಲ ಭಾಳ ಇದಾಗ್ಯದ. ಅದನ್ನ ನಾವು ತಹಸೀಲ್ದಾರ್ ಪರಿಹಾರ ಕೇಳಿಲ್ಲ.
ಏನಾದ್ರು ಪರಿಹಾರ ಏನಾದ್ರು ಕೊಟ್ಟಿದ್ದಾರೆ ನಿಮ್ಗೆ?
ಮತ್ತ ಆ ಕಂಪ್ನಿ ಮ್ಯಾನೇಜರ್ ಯಾರೋ ಬಸವರಾಜ್ ಅನ್ನೋರ್ ನಂಬರ್ ತಗೊಂಡು ನಾನಾ 2-3 ಸರಿ ವಿಚಾರಣೆ ಮಾಡೀವಿ. ಏ ಅದೇ ನಿಮಗ್ ಬರೋದಿಲ್ಲ, ಹಂಗಾತು ಹಿಂಗಾತು ಅನ್ನೋ ಮಾತು ನಮಗಂದ್ರ.
ಕಲ್ಗಿಲ್ ಬೀಳ್ತಾವ ಅಂತಂದ್ರೆ ಏನಂತ ಹೇಳ್ತಾರೆ?
ಬಿದ್ದದ ಅವ್ರಿಗೆ ಹೇಳಿವಿ, ಹಿಂಗೆಲ್ಲ ಬೀಳ್ತದ ಅಂತೇಳಿ. ಇಲ್ಲ ಅವರು ಮ್ಯಾಗ ತಲಾಟಿ ಸರ್ಕಲ್ರು ಅವ್ರು ಏನು ಹೇಳ್ತಾರ ಅದ್ರ ಪ್ರಕಾರ ಮಾಡಿ ಕೊಡ್ತೀವಿ, ಮಾಡೋನು, ಅವ್ರ ಕರೀರಿ ಕೇಳ್ರಿ ಅಂದ್ರೆ ನಾವ್ ಹೆಂಗ ಇದನ್ನ ಮಾಡ್ಲಿಕ್ಕೆ ಆಗ್ತದೆ?
ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಬೆಳಗಾವಿ ಅಧಿವೇಶನದ ನೆಪ ಹೇಳಿ ಜಾರಿಕೊಳ್ಳುತ್ತಿದ್ದಾರೆ. ಬಿರುಕು ಬಿಡುತ್ತಿರುವ ಮನೆಗಳು ರಾತ್ರಿ ಮಲಗಿದಾಗ ಮೇಲೆ ಬಿದ್ದರೆ ಯಾರು ಹೊಣೆ? ಇದಕ್ಕೆ ಶೀಘ್ರವಾಗಿ ಸೂಕ್ತ ಕ್ರಮ ಕೈಗೊಳ್ಳಿ ಅನ್ನುವುದೇ ಗ್ರಾಮಸ್ಥರ ಬೇಡಿಕೆಯಾಗಿದೆ.